ನಡೆದಂತ ಸುದ್ದಿಗೋಷ್ಠಿಯಲ್ಲಿ ತುಮಕೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಅಧ್ಯಕ್ಷರು ಕೆಲವು ಆರೋಪಗಳನ್ನು ನಮ್ಮ ಕಾಂಗ್ರೆಸ್ ಭವನದ ನೋಂದಣಿ ವಿಚಾರವಾಗಿ ಆರೋಪಗಳನ್ನು ಮಾಡಿದ್ದಾರೆ. ಆ ಆರೋಪಗಳು ಯಾವನ್ನು ಸತ್ಯಕ್ಕೆ ದೂರವಾಗಿರ್ತಕ್ಕಂಥವು, ಅವ್ರು ಮಾಡಿರೋ ಎಲ್ಲ ಆರೋಪಗಳು ಸುಳ್ಳಿನಿಂದ ಕೂಡಿರ್ತಕ್ಕಂಥವು ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸೋದಕ್ಕೆ ಬಯಸ್ತೀನಿ. ಏನು ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ನಮಗೆ ಮರಳೂರು ಸರ್ವೆ ನಂಬರ್ ಎಂಬತ್ತಾರು ಎಂಬತ್ತೇಳು ಬಾರ್ ಎರಡರಲ್ಲಿ ಎರಡು ಎಕರೆ ಪಾಲಿಕೆ ವತಿಯಿಂದ ನಮಗೆ ನೋಂದಣಿ ಆಯಿತು. ಆ ಜಾಗ ಯಾವುದೇ ಒಂದು ಕಾನೂನಿನ ತೊಡಕಿಲ್ಲ ಮತ್ತು ನಾವು ಆ ಜಾಗವನ್ನ ಕಾಂಗ್ರೆಸ್ ಭವನ ಟ್ರಸ್ಟ್ಗೆ ಬೆಂಗಳೂರು ಇದರ ಹೆಸರಿಗೆ ನೋಂದಣಿ ಆಗಿರೋದು ಕಾನೂನಾತ್ಮಕವಾಗಿ ಆಗಿದೆ. ಬಿಟ್ರೆ ಅಲ್ಲಿ ಯಾವುದೇ ರೀತಿಯ ಒಂದು ಇವರು ಆರೋಪ ಮಾಡದಂತ ಒಂದೇ ಒಂದು ನಿದರ್ಶನ ಇಲ್ಲ ಅಂತ ಹೇಳೋದಕ್ಕೆ ತಮಗೆ ತಿಳಿಸೋದಕ್ಕೆ ಬಯಸ್ತೀನಿ. ಆತ್ಮೀಯ ಸ್ನೇಹಿತರೆ, ಈ ಎರಡು ಎಕರೆ ಜಾಗದಲ್ಲಿ ಈ ಜಾಗಕ್ಕೆ ನಗರ ಪಾಲಿಕೆಯಿಂದ ಪಾಣಿ ಇದೆ, ಸ್ಕೆಚ್ ಇದೆ, ಆಕಾರ ಬಂದಿದೆ, ಖಾತೆ ಇದೆ, ಎಲ್ಲಾನು ಕಾನೂನಾತ್ಮಕವಾಗಿದೆ. ಅವರು ಆರೋಪ ಮಾಡಿದಂತೆ ಅಲ್ಲಿ ಯಾವ ಕಸನೂ ಈಗ ಆಗ್ತಾ ಇಲ್ಲ. ಏನ್ ಮೈಸೂರು ಮಹಾರಾಜರ ಕಾಲದಿಂದ ಈ ಒಂದು ಆಸ್ತಿ ಮಹಾನಗರ ಪಾಲಿಕೆಗೆ ಬಂತು, ಮೊದಲು ಅಲ್ಲಿ ಕಸ ಹಾಕ್ತಿದ್ರು, ಈಗ ಕಸ ಹಾಕ್ತಿಲ್ಲ, ಈಗ ಖಾಲಿ ಜಾಗ ಇದೆ ಅದು. ಅದಕ್ಕೆ ನಾವು ಏನು ಸರ್ಕಾರಕ್ಕೆ ಕಾಂಗ್ರೆಸ್ ಭವನದ ವತಿಯಿಂದ ನಾವು ಮನ ಮನವಿ ಸಲ್ಲಿಸಿದಾಗ ಸರ್ಕಾರ ಸಚಿವ ಸಂಪುಟದಲ್ಲಿ ಈ ಈ ಪ್ರಸ್ತಾವನೆ ಇಟ್ಟು ಸಚಿವ ಸಂಪುಟದಲ್ಲಿ ತೀರ್ಮಾನ ಏನು ಐದು ಪರ್ಸೆಂಟ್ ಹಣ ಕಟ್ಟಿ ನೀವು ಸಂಘ ಸಂಸ್ಥೆಗೆ ಉಪಯೋಗಿಸಬಹುದು ಅಂತ ಒಂದು ಕೆಲವು ಷರತ್ತುಗಳ ಮೇಲೆ ನಮಗೆ ನೋಂದಣಿ ಮಾಡಿಕೊಟ್ಟಿದ್ದಾರೆ. ಅವರು ಆರೋಪ ಮಾಡ್ತಾರೆ.
ನಿನ್ನೆ ಬಿಜೆಪಿ ಅಧ್ಯಕ್ಷರು ಹೇಳ್ಕೊಂಡಿದ್ದಾರೆ, ಅಲ್ಲಿ ಮಹಾನಗರ ಪಾಲಿಕೆಯ ಸ್ವತ್ತು ಇದೆ ಅಂತ ಹೇಳಿ. ಆ ಮಹಾನಗರ ಪಾಲಿಕೆಯ ಸ್ವತ್ತನ್ನೇ ಸರ್ಕಾರದವರು ಮಂಜೂರು ಮಾಡಿ, ಏನ್ ಸನ್ಮಾನ್ಯ ರಾಮಕೃಷ್ಣಪ್ಪ ಅವರು ಹೇಳಿದ್ರು, ಮಂಜೂರು ಪತ್ರದಲ್ಲಿ ಕ್ಲಾಸ್ ನಂಬರ್ ಫೋರ್ ಅಲ್ಲಿ ಇದೆ, ಈ ಆದೇಶವು ಪ್ರಾಸ್ತಾವಿಕ ಜಮೀನಿಗೆ ಸಂಬಂಧಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ರಿಟ್ ಅರ್ಜಿ ಸಂಖ್ಯೆ ಮೂರು ನಾಲ್ಕು ಎರಡು ಐದು ಏಳು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ತುಮಕೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಓ ಎಸ್ ಸಂಖ್ಯೆ ನಾನ್ನೂರ ಇಪ್ಪತ್ತಾರು ಬಾರ್ ಎರಡ್ ಸಾವಿರದ ಹದಿನೈದು ದಾಖಲಾಗಿದ್ದು, ಸದರಿ ಪ್ರಕರಣಗಳಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ತುಮಕೂರು ಜಿಲ್ಲಾ ನ್ಯಾಯಾಲಯ ನೀಡುವ ಅಂತಿಮ ತೀರ್ಪಿಗೆ ಒಳಪಟ್ಟಿರುತ್ತದೆ ಅಂತ ಹೇಳಿದ್ದಾರೆ. ಇದರಿಂದ ಏನ್ ಗೊತ್ತಾಗುತ್ತಂದ್ರೆ, ಏನ್ ಆರ್ಡಿನನ್ಸ್ ಈ ಆದೇಶವನ್ನ ಮಂಜೂರು ಮಾಡಿದೆ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ. ಅದು ಈ ಷರತ್ತಿಗೆ ಒಳಪಟ್ಟಿರೋದ್ರಿಂದ ಇದು ಸಂಪೂರ್ಣವಾಗಿ ನ್ಯಾಯಾಲಯದ ಅಂಗಣದಲ್ಲಿದೆ. ಯಾರು ಏನು ತಕರಾರಿದ್ರು ಕೂಡ ಅವ್ರು ನ್ಯಾಯಾಲಯಕ್ಕೆ ಹೋಗ್ಬೇಕು. ಇದರ ಬಗ್ಗೆ ಅವ್ರು ದಾವೆ ಹೊಡ್ಕೊಂಡು ನ್ಯಾಯಾಲಯದಲ್ಲಿ ನ್ಯಾಯವನ್ನ ಒದಗಿಸ್ಕೋಬೇಕು. ಅದನ್ನ ಬಿಟ್ಟು ಸಂತೆಗೆ ಬಂದು ನ್ಯಾಯ ಕೇಳಿದ್ರೆ ಅದು ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ. ಸರ್ಕಾರ ಅನೇಕ ಸಂಸ್ಥೆಗಳಿಗೆ, ತುಮಕೂರಲ್ಲೇ ಅನೇಕ ಸಂಸ್ಥೆಗಳಿಗೆ ಅನೇಕ ಜಾಗಗಳನ್ನ ಮಂಜೂರು ಮಾಡಿದೆ. ಅದಕ್ಕೆಲ್ಲ ಯಾರಿಗೂ ಹೊಟ್ಟೆ ಕಿಚ್ಚಾಗ್ಲಿಲ್ಲ. ಕಾಂಗ್ರೆಸ್ ಭವನಕ್ಕೆ ಅಂದ ತಕ್ಷಣ ತಾವು ಬೀದಿಗಿಳಿಯೋದು ಅದೆಷ್ಟು ಎಲ್ಲಿವರೆಗೂ ಸಮಂಜಸ ಅಂತ ನಾನು ಅದು ಕೂಡ ಪ್ರಶ್ನೆ ಮಾಡ್ಬೇಕಾಗ್ತದೆ. ಮುಂದೆಯೂ ಕೂಡ ಅದೇ ರೀತಿಯಲ್ಲಿ ಕಾಂಗ್ರೆಸ್ ಏನ್ ಭವನ ನಾವು ಕಟ್ಟ ಕೊಡ್ತಾ ಇದ್ದೇವೆ, ಅದು ಕಾನೂನಾತ್ಮಕವಾಗಿ ಯಾವೆಲ್ಲ ಲೈಸೆನ್ಸ್ಗಳನ್ನ ಅಥವಾ ಪರ್ಮಿಟ್ಗಳನ್ನ ತಗೋಬೇಕು, ಅದನ್ನೆಲ್ಲ ತಗೊಂಡು ಮಹಾನಗರ ಪಾಲಿಕೆ ಆಗಿರ್ಬೋದು, ನಗರಾಭಿವೃದ್ಧಿ ಪ್ರಾ- ಪ್ರಾಧಿಕಾರ ಆಗಿರ್ಬೋದು, ಅಲ್ಲಿಂದ ತಗೊಂಡೇ ನಾವು ಕೆಲಸ ಮಾಡ್ತೇವೆ. ಅದನ್ನ ಬಿಟ್ಟು ನಾವು ಚಾಚು ತಪ್ಪದೆ ಒಂದ್ ಒಂದು ಪೂರ್ಣ ಒಂದು ಇಂಚು ಕೂಡ ಆ, ಬೇರೆ ರೀತಿಯಲ್ಲಿ ನಾವು ನಡ್ಕೊಳ್ಳೋದಿಲ್ಲ. ಬಿಜೆಪಿ ಅವರಿಗೆ ಈ ಮೂಲಕ ಏನ್ ಮನವಿ ಮಾಡ್ಕೊಂತಂದ್ರೆ, ಇದು ನ್ಯಾಯದಲ್ಲಿ ನ್ಯಾಯಾಲಯದಲ್ಲಿ ಇರುವುದನ್ನ ಮಂಜೂರು ಪತ್ರದಲ್ಲಿ ಅವರು ನಮೂದು ಮಾಡಿದ್ದನ್ನ ತಾವು ಓದ್ಕೊಂಡಿಲ್ಲ ಅಂತ ಅನ್ನಿಸುತ್ತೆ. ಇನ್ನೊಂದ್ಸಾರಿ ಓದ್ಕೊಂಡು ತಾವು ಈ ವಿಷಯವನ್ನ ಬಜಾರಿಗೆ ತರದೆ ನ್ಯಾಯಾಲಯದ ಮೊರೆ ಹೋಗಿ, ನಿಮ್ಗಾಗಿದ್ರೆ ನೀವು ನ್ಯಾಯಾಲಯದಿಂದ ನಾನು ತಗೊಳ್ಳಿ, ಸರ್ಕಾರ ಹೇಳಿದ್ಯಲ್ಲ. ಅಧಿಕಾರಿಗಳಿಗೆ ಯಾಕೆ ತೊಂದರೆ ಕೊಡ್ಕೋಬೇಕು? ಸಾರ್ವಜನಿಕರಿಗೆ ಯಾಕೆ ತೊಂದರೆ ತೊಂದರೆ ಕೊಡ್ಬೇಕು? ನ್ಯಾಯ ಕೊಡೋರು ಸಾರ್ವಜನಿಕರು, ಬಜಾರ್ನವರಲ್ಲ. ನ್ಯಾಯಾಲಯ ಇದೆ, ನ್ಯಾಯಮೂರ್ತಿಗಳು ಇರ್ತಾರೆ. ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ತಾವು ಬದ್ಧರಾಗಿ ಯಾರ್ದು ನ್ಯಾಯ ನ್ಯಾಯಯುತವಾಗಿ ಯಾರು ನ್ಯಾಯ ಸಿಗ್ತದೆ ಅದರಂತೆ ನಡ್ಕೊಂಡು ಹೋಗೋಣ ಅಂತ ನಾನು ಹೇಳಕ್ ಬಯಸ್ತೀನಿ. ನಮಸ್ಕಾರ.
ಒಂದು ನನ್ನ ಪ್ರಶ್ನೆ. ಎರಡನೇದು, ನಾವು ಅನಧಿಕೃತವಾಗಿ ಅಲ್ಲಿ ದೊಡ್ಡದಾಗಿ ಶೆಡ್ ಹಾಕೊಂಡು ಯಾವುದೇ ದಾಖಲಾತಿಗಳು ಮಾಡದಲೆ, ಯಾವುದೇ ರಿಜಿಸ್ಟ್ರೇಷನ್ ಮಾಡದಲೆ, ನಾವೇನಾದ್ರೂ ಅನಾಥರೈಸ್ ಆಗಿ ಏನಾದ್ರೂ ಆಕ್ಯುಪೇಷನ್ ಮಾಡ್ಕೊಂಡು ಅಲ್ಲಿ ದೊಡ್ಡದಾಗಿ ಶೆಡ್ ಹಾಕ್ಬಿಟ್ಟಿದ್ರೆ ದೌರ್ಜನ್ಯ ಅಂತ ಹೇಳ್ಬೋದಾಗಿತ್ತು. ಒಂದು ಕಾನೂನು ರೀತಿಯಲ್ಲಿ ನೀವು ಅದನ್ನು ಕ್ವಾಶ್ ಮಾಡಿಸ್ರಿ. ನಾವು ಇಲ್ಲಿಗೆಲ್ಲ ಮಾಡ್ಕೊಂಡಿದ್ದೀವಿ ತಾನೆ, ನ್ಯಾಯಾಲಯ ತಾನೆ ನಿಮಗೆ ಕ್ವಾಶ್ ಮಾಡಿಸಿ ನೀವು ತಾಕತ್ತಿದ್ರೆ. ನಾವು ಕಾನೂನು ರೀತಿಯಲ್ಲೇ ಮಾಡೋದು. ಯಾಕೆಂದ್ರೆ ನಿಮಗೆ ಎನ್ ಒ ಸಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸಂಬಂಧಪಟ್ಟಿರ್ತಕ್ಕಂಥ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಂಬಂಧಪಟ್ಟಿದ್ದ ದಾಖಲಾತಿಗಳನ್ನ ಪರಿಶೀಲಿಸಿ ಸಂಬಂಧಪಟ್ಟಿದ್ದ ಇಲಾಖೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರೋದು ಸತ್ಯ. ಅದನ್ನ ಬಿಟ್ಟರೆ ನಾವು ಏನು ದಾಖಲಾತಿಗಳಿಂದಲೇ ಅಲ್ಲಿ ಅನಾಥರೈಸ್ ಆಕ್ಯುಪೇಷನ್ ಮಾಡಿ ದೌರ್ಜನ್ಯ ಮಾಡಿದ್ರೆ, ಹೌದು ಕಾಂಗ್ರೆಸ್ನವ್ರು ದೌರ್ಜನ್ಯ ಇದು, ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಡಾಕ್ಯುಮೆಂಟ್ಸೇ ಮಾಡ್ಕೊಂಡಿಲ್ಲ, ಹೋಗಿ ಶೆಡ್ ಹಾಕ್ಬಿಟ್ಟಿದ್ದಾರೆ, ಅದು ಮಾಡಿಲ್ವಲ್ಲ ನಾವು. ಏನು ನಿಮ್ಮಿಂದ ಎನ್ ಒ ಸಿ ತಗೊಳ್ಬೇಕಾ ನಾವು ಬಿಜೆಪಿ ಅವರಿಂದ? ತಪ್ಪು ಇದು. ಅದಿದ್ರೆ ನಿಮಗೆ ನಾವೇನಾದ್ರು ಇಲ್ಲಿಗೆಲ್ಲ ಮಾಡಿದ್ರೆ ಕ್ವಾಶ್ ಮಾಡಿಸಿದ್ರೆ ಹೋಗಿ ರಿಜಿಸ್ಟ್ರೇಷನ್ ಇನ್ನೊಂದನ್ನು ಕ್ವಾಶ್ ಮಾಡಿಸಿ ನ್ಯಾಯಾಲಯಕ್ಕೆ ಹೋಗಿ, ಅದಕ್ಕೆ ಯಾಕೆ ದೌರ್ಜನ್ಯ ಮಾಡ್ತಾರೆ? ಸರ್ಕಾರಿ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ಕೊಂಡು ಅಲ್ಲಿ ಸಬ್ ರಿಜಿಸ್ಟ್ರಾರ್ನ ಕೂಡ ಹಾಕ್ಬಿಟ್ಟು ಪೊಲೀಸ್ನವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ರೌಡಿಸಂ ಮಾಡ್ತಕ್ಕಂಥದ್ದು ಇದು ಸೂಕ್ತ ಅಲ್ಲ. ಇದು
ಸರ್, ಎನ್ ಒ ಸಿ ಅಲ್ಲ, ಎರಡೇ ದಿನದಲ್ಲಿ.
ಬಗ್ಗೆ ನೀವು ಕೇಳಿ, ನಾವು ಕೇಳೋದ್ರ ಬಗ್ಗೆ ಇಲ್ಲ ಅಂತ ಹೇಳಕ್ ಹೋಗಲ್ಲ. ಯಾಕಿದ್ರೆ ಬೇಗ ಮಾಡ್ಕೊಡ್ರಿ, ನಮ್ದು ಬೇಗ ಮಾಡ್ಕೊಡಿ ಅಂತಕ್ಕಂಥದ್ದು ಹೋರಾಟ ಮಾಡಿ. ಅದನ್ನ ಬಿಟ್ಟು ನಿಮ್ಮ ಎನ್ ಒ ಸಿ ತಗೊಳ್ಬೇಕಾ ನಾವೇನಾದ್ರು ಮಾಡ್ಬೇಕಾದ್ರೆ?
ಅದೇ ಹೋರಾಟ ಮಾಡಿದೆ ಅಲ್ಲಿ.
ಅದು ತಪ್ಪು ಅಂತಕ್ಕಂಥ ನನ್ನ ವಾದ.